ಹಾಯ್ ಗಾಯ್ಸ್, ಎಲ್ರಿಗೂ welcome back to my YouTube channel. ನಾನಿವತ್ತು ಸಂಡೇ ಸ್ಪೆಷಲ್ಲು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ, ಪೊಟ್ಯಾಟೊ ಲಾಲಿಪಾಪು. ಬನ್ನಿ ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ. ಓಕೆ ಗೈಸ್, ಮೊದಲಿಗೆ ಇವಾಗ ಪೊಟ್ಯಾಟೊ ಕಟ್ ಮಾಡಿಬಿಟ್ಟು ಬೇಯಿಸಕ್ಕಿಡೋಣ. ನಾನು ನಾಲ್ಕು ತೊಗೊಂಡಿದ್ದೀನಿ. ನಮ್ಮ ಅಕ್ಕ ಕೂತ್ಕೊಂಡು ಕಾಮಿಡಿ ಮಾಡ್ತವ್ರೆ, ತೋರಿಸ್ತೀನಿ. ನಮ್ಮ ಅಕ್ಕ ಪಾಪ ಎಲ್ಲನೂ ತೋರಿಸು ಅಂತ ಹೇಳ್ತವ್ರೆ. ಗೈಸ್, ಟೀ ಮಾಡಿಟ್ಟಿದ್ರು, ತಲೆ ಓಡಲ್ಲ ಅಂತ ಟೀ ಕುಡ್ಕೊಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ತಿನ್ನಬೇಕು. ಸಂಜೆ ಟೈಮು ಮಕ್ಕಳಿಗೆಲ್ಲರೂ ಮಾಡಿಕೊಡಿ. ಸಂಡೇಸ್ ಎಲ್ರಿಗೂ ಏನೋ ತಿನ್ನಬೇಕು ಅನಿಸ್ತಿರುತ್ತೆ, ಅವಾಗ ಟೈಮ್ ಇದ್ದಾಗ ಈ ಥರ ಮಾಡ್ಕೊತೀನಿ ಸಂಜೆ ಸ್ನ್ಯಾಕ್ಸ್. ಇವಾಗ ಕಟ್ ಮಾಡಿಬಿಟ್ಟು ವಾಶ್ ಮಾಡಿ ಬೇಯಿಸಕ್ಕೆ ಇಟ್ಟಿದ್ದೀನಿ. ಇವಾಗ ಗೈಸ್, ಇವಾಗ ಬೇಯಿಸಕ್ಕೆ ಇಟ್ಬಿಟ್ಟಿದ್ದೀನಿ. ಅದು ಎಷ್ಟೊತ್ತಿಗೆ ಕಾಫಿ ಫಿನಿಶ್ ಮಾಡಿ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ಗೈಸ್, ಮಾಡ್ತಾ ಇದ್ದೆ, ಅಳ್ತಾ ಇದ್ದೀನಿ. ಯಾಕೆ ಗೊತ್ತಾ? ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ ಅದಕ್ಕೆ. ಇವಾಗ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕದಾಗಿ ತೆಳುವಾಗಿ ಬಂದರೆ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಅದಕ್ಕೆ ಈ ಥರ ಕಟ್ ರೆಡಿ ಮಾಡ್ಕೊಂಡಿದ್ದೀನಿ. ಪೊಟ್ಯಾಟೊ ಬೆಂದಿದೆ ಆಲ್ರೆಡಿ. ಇದಕ್ಕೆ ಇವಾಗ ಏನು ಬೇಕಂತಂದರೆ ಆನಿಯನು, ಚಿಲ್ಲಿ, ಕೊತ್ತಂಬರಿ ಜೋಡಿಸ್ಕೊಳ್ಳಿ, ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ paste, pepper powder, garam masala, chaat masala ಇಷ್ಟು ರೆಡಿ ಮಾಡ್ಕೊಬಿಟ್ಟು ಇವಾಗ ಕಲಿಸ್ಕೊಳ್ಳೋಣ. ಇಷ್ಟು ಹಾಕ್ಬೇಕು. ಫಸ್ಟು ಮ್ಯಾಶ್ ಮಾಡ್ಕೋಬೇಕು. ಗಾಯ್ಸ್, ಅದು ಕಾಲ್ಸ್ಕೊಳ್ಳೋದು ಚಿಕ್ಕದಾಗ್ತಾಯಿತ್ತು, ಅದಕ್ಕೆ ಇದರಲ್ಲಿ ಹಾಕ್ಕೊಂಡ್ಬಿಟ್ಟೆ. ಇವಾಗ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಳ್ಳೋಣ ಸ್ವಲ್ಪ. ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಆಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಕೊಂಡಿದ್ವಲ್ಲ ಅದೆಲ್ಲ ಹಾಕ್ಕೋಬೇಕು. ಅದೆಲ್ಲ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರ ಪುಡಿ, ಸಾಂಬಾರು ಪುಡಿ ಇದೆಲ್ಲ ಇದೆ ಅಲ್ವಾ, ಇದೆಲ್ಲ ಹಾಕ್ಬಿಟ್ಟು ಮಿಶ್ರಣನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸಾಲ್ಟ್ ಹಾಕಿ ಗಾಯ್ಸ್, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಎಷ್ಟು ಅನಿಸುತ್ತೋ ಅಷ್ಟು ಹಾಕ್ಕೋತಾ ಇದ್ದೀನಿ. ಗಾಯ್ಸ್, ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ನೀರು ಹಾಕ್ಬಾರ್ದು. ಇದು ರೆಡಿಯಾಗಿದೆ. ಇದನ್ನು ಇವಾಗ ರಾವ್ ಉಂಡೆ ಮಾಡ್ಕೊಂಬಿಟ್ಟು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ ಕೈಗೆ, ಯಾಕಂದರೆ ಡ್ರೈ ಕೈಗೆಲ್ಲ ಡ್ರೈ ಆಗುತ್ತಲ್ವಾ. ಹ್ಞೂ ಇಷ್ಟಿಷ್ಟು ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ.
ಗಾಯ್ಸ್, ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋದಕ್ಕಿಂತ ಇನ್ನೊಂದು ಸ್ಟೆಪ್ ರೆಡಿ ಮಾಡ್ಕೊಂಬಿಡೋಣ.
ಫ್ಲವರ್ ಇಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬ್ರೆಡ್ಡು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಇವಾಗ ಇದನ್ನು ಇದರಲ್ಲಿ ಇಟ್ಬಿಟ್ಟು ನಿಧಾನಕ್ಕೆ ಇದರಲ್ಲಿ ಹಾಕಿ ಈ ಥರ ರೆಡಿ ಮಾಡಿಕೊಂಡು ಕರಿಯೋದು. ಈ ಥರ ಈ ಥರ ಮಾಡಬೇಕು, ಫುಲ್ ಮಾಡಿ ಇಟ್ಕೋಬೇಕು. ರೆಡಿ ಮಾಡ್ಕೊಂಬಿಟ್ಟು ಇವಾಗ ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಈಗ ಎಣ್ಣೆಲಿ ಫ್ರೈ ಆಗ್ತಿದೆ, ಡೀಪ್ ಫ್ರೈ ಮಾಡ್ಕೋಬೇಕು. ಒಳಗಡೆ ಬೇಯಬೇಕಂದ್ರೆ ಕಮ್ಮಿ ಸ್ಲೋ ಇಟ್ಕೊಂಡ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಕರಿಬೇಕು. ಕರ್ಕೊಂಡು ಕರೀಲಿ ಫಸ್ಟಿಗೆಲ್ಲ ಫುಲ್ ರೋಸ್ಟ್ ಆದಮೇಲೆ ತೆಗೆಯೋಣ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬ್ರೌನಿಷ್ ಬಂದಿದೆ ಅಂತ. ನೋಡಿ, ರೆಡಿ ಆಯಿತು.
ನೋಡಿದ್ರಲ್ಲ ಗ್ಯಾಸ್, ಪೊಟ್ಯಾಟೊ ಲಾಲಿಪಾಪ್ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.